ಒಂದು ಫ್ಯಾಕ್ಚುಯಲ್ ಎರರ್ ಆಯಿತು. ಮೀಟಿಂಗ್ ನಡೆದದ್ದು ಜಿ ಎಂ ಸಿದ್ದೇಶ್ವರರ ಮನೆಯಲ್ಲ, ಹೋಟೆಲ್ನಲ್ಲಿ, ವಿಂಡ್ಸರ್ ಮ್ಯಾನರ್ ಹೋಟೆಲ್ನಲ್ಲಿ ಮೀಟಿಂಗ್ ಆಗಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ರಿದ್ರು, Ramesh Jarkiholi, Kumar Bangarappa, Pratap Simha, N R Santosh, G M Siddeshwar, B P Harish, Aravinda Limbavali, ಇಷ್ಟು ನಾಯಕರಿದ್ದರು. ನಮ್ಮ ಜೊತೆಗೆ ಮತ್ತೊಮ್ಮೆ ಪ್ರಶಾಂತ್ ನಾಥ್ ಜಾಯ್ನ್ ಆಗಿದ್ದಾರೆ. ಜೊತೆಗೆ ರವಿ ಶಿವರಾಮ್ ನಮ್ಮ ಬಿ ಜೆ ಪಿ ಬೀಟ್ನ ರಿಪೋರ್ಟರ್. ರವಿ ಹತ್ರ ಫಸ್ಟ್ ಹೋಗ್ತೀನಿ. ರವಿ, ಕುಮಾರ್ ಬಂಗಾರಪ್ಪ ಅವ್ರ ಹೇಳಿಕೆಯನ್ನು ಕೇಳಿಸ್ಕೊಂಡ್ವಿ, ಬಟ್ ಒಳಗಡೆ ಏನೇನು ಚರ್ಚೆ ಆಯ್ತಂತೆ? ಬ್ಲೇಮ್ ಗೇಮ್ ಏನಾರು ಆಯ್ತಾ? ನಾವು ಹೇಳಿದ್ವಿ, ನೀವು ಕೇಳಲಿಲ್ಲ, ಸುಮ್ಮನೆ ಇರಬೇಕಾಗಿತ್ತು ಸ್ವಲ್ಪ ದಿವಸ, ಏನಾರು ಹೇಳಿದ್ರ ಯತ್ನಾಳ್ರಿಗೆ?
ಅಜಿತ್, ಅದು ಪ್ರತಿ ಮೀಟಿಂಗ್ನಲ್ಲಿಯೂ ಕೂಡ ಇತ್ತೀಚೆಗೆ ಅವರು ಯಾವುದೇ ಸಭೆಗಳನ್ನ ಮಾಡಿದ್ರು ಕೂಡ ಯತ್ನಾಳ್ ಅವರಿಗೆ ಅದೇ ಮಾತುಗಳನ್ನು ಹೇಳ್ತಾ ಇದ್ರು. ನಮ್ಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಇವತ್ತು ಕೂಡ ಅದೇ ರೀತಿಯ ಚರ್ಚೆಗಳಾಗಿದ್ದಾವೆ. ಯಾಕೆಂದ್ರೆ ಯತ್ನಾಳ್ ಅವರು ಆಡಿದ ಮಾತುಗಳು, ಅವರು ಆ ಮಾಧ್ಯಮಗಳ ಮುಂದೆ ಬಂದು ನೀಡ್ತದಂಥ ಹೇಳಿಕೆಗಳಿಂದಾಗಿ ಈ ರೀತಿ ಸಮಸ್ಯೆಗಳಾಯ್ತು ಹೇಳುವಂತ ಚರ್ಚೆಗಳು ಕೂಡ ಆಗಿದ್ದಾವೆ. ಆದರೆ ಇವತ್ತಿನ ಸಭೆಯಲ್ಲಿ ಯತ್ನಾಳ್ ಏನು ಕೂಡ ಜಾಸ್ತಿ ಮಾತನಾಡಿಲ್ಲ ಹೇಳುವಂಥದ್ದು ಕೂಡ ವಿಶೇಷ. ಅವ್ರು ಸುಮ್ಮನೆ ಕುಳಿತಿದ್ರು, ಆದರೆ ಮುಂದೆ ಏನು ಮಾಡಬೇಕು, ನಾವು ಯಾವ ರೀತಿ ಮುಂದೆ ಈ ವಿಚಾರವನ್ನು ತೆಗೆದುಕೊಂಡು ಹೋಗಬೇಕು ಕುರಿತಾಗಿ ಆ ಲಿಂಬಾವಳಿ ಇರಬಹುದು, ರಮೇಶ್ ಜಾರಕಿಹೊಳಿ ಇರಬಹುದು, ಇವರೆಲ್ಲರೂ ಕುಡ್ಕೊಂಡು ಕುಳಿತು ಚರ್ಚೆಯನ್ನ ಮಾಡಿದ್ದಾರೆ. ಅಜಿತ್, ಪ್ರಮುಖವಾಗಿ ಇವತ್ತಿನ ಸಭೆಯನ್ನು ನೀವು ಗಮನಿಸಿದಾಗ ಒಂದು ಸ್ವತಃ ಕುಮಾರ್ ಬಂಗಾರಪ್ಪ ಅವರೇ ಹೇಳಿದಂತೆ ವಿಜಯೇಂದ್ರ ಅವರ ಬದಲಾವಣೆ ಮಾಡಬೇಕು ಎನ್ನುವಂಥ ನಮ್ಮ ನಿಲುವಿನಲ್ಲಿ ಬದಲಾವಣೆ ಇಲ್ಲ, ಅದನ್ನು ನಾವು ಈಗಲೂ ಕೂಡ ಬದ್ಧವಾಗಿದ್ದೇವೆ, ಅದೇ ರೀತಿಯ ಹೋರಾಟ ಮುಂದುವರಿಸ್ತೇವೆ ಹೇಳಿ ಹೇಳ್ತಾ ಮತ್ತು ಹೈಕಮಾಂಡ್ಗೆ ಈ ಒಂದು ವಿನಯಪೂರ್ವಕವಾಗಿ ನಾವು ಮನವಿಯನ್ನ ಮಾಡ್ತೇವೆ, ಯತ್ನಾಳ್ ಅವರ ಆ ಒಂದು ಏನು ಕ್ರಮ ಆಗಿದೆ, ಉಚ್ಚಾಟನೆ ಆಗಿದೆ, ಅದನ್ನು ಮರುಪರಿಶೀಲನೆ ಮಾಡಬೇಕು ಅನ್ನುವಂಥ ಆ ಒಂದು ಮನವಿ ಮಾಡ್ತೀವಿ ಹೇಳುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅವರ ಮನವಿಯನ್ನು ಇಷ್ಟು ಬೇಗ ಮಾಡುವಂಥ ಸಾಧ್ಯತೆಗಳು ತೀರಾ ಕಡಿಮೆ, ಯಾಕೆಂದ್ರೆ ಅದು ಕೂಡ ಸಭೆಯಲ್ಲಿ ಚರ್ಚೆ ಆಗಿದೆ ಅನ್ನುವಂಥದ್ದು ಮಾಹಿತಿ. ಆದರೆ ಅದರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಅವರು ಚರ್ಚೆಯನ್ನು ಮಾಡಿದ್ದಾರೆ. ಇಷ್ಟು ಬೇಗ ನಾವು ಅವರಿಗೆ ಮರುಪರಿಶೀಲನೆಗೆ ಮನವಿಯನ್ನ ಮಾಡಿದ್ರೆ ಅದು ಒಪ್ಕೊಳ್ತಾರ ಇತ್ಯಾದಿ ಚರ್ಚೆಯನ್ನು ಕೂಡ ಅಜಿತ್ ಮಾಡಿದ್ದಾರೆ. ಆದರೆ ಮುಂದಿನ ಹೋರಾಟವನ್ನ ಮಾಡ್ತೇವೆ, ಆ ವಿಜಯೇಂದ್ರ ಅವರ ಬದಲಾವಣೆಗೋಸ್ಕರ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅನ್ನೋದ್ರ ಅವರ ಮಾತೇನಿದೆ ಅಜಿತ್, ಇದು ಹೈಕಮಾಂಡ್ ಹೇಗೆ ತೆಗೆದುಕೊಳ್ಳುತ್ತೆ ಹೇಳೋದನ್ನು ಕಾದು ನೋಡಬೇಕಾಗಿದೆ. ಯಾಕೆಂದ್ರೆ ವಿಜಯೇಂದ್ರ ಅವರ ವಿರುದ್ಧವಾಗಿ ಮತ್ತು ಯಡಿಯೂರಪ್ಪನವರ ವಿರುದ್ಧವಾಗಿ ಮಾತನಾಡಿದ್ದಾರೆ ಎನ್ನುವಂಥ ಕಾರಣಕ್ಕಾಗಿ ಇವತ್ತು ಅವರನ್ನ ಉಚ್ಚಾಟನೆ ಮಾಡಿರುವಂತಹ ಒಂದು ನಿರ್ಧಾರವನ್ನು ಹೈಕಮಾಂಡ್ ಮಾಡಿರುವಾಗ ಈಗ ಮತ್ತೆ ಇದೇ ಟೀಮ್ ವಿಜಯೇಂದ್ರ ಅವರ ಬದಲಾವಣೆ ಮಾಡೋದೇ, ಅವರನ್ನ ಬದಲಾಯಿಸೋದೇ ನಮ್ಮ ಗುರಿ ಹೇಳುವಂಥದ್ದನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಹೈಕಮಾಂಡ್ ಇನ್ಯಾರಿಗೆ ನೋಟಿಸ್ ಅನ್ನ ಕೊಡುತ್ತೆ? ಯಾಕೆಂದ್ರೆ ರಮೇಶ್ ಜಾರಕಿಹೊಳಿ ಇದ್ದಾರೆ ಅಜಿತ್, ಏಕಾಏಕಿ ಯತ್ನಾಳ್ ಅವರಿಗೆ ಯಾಕೆ ಯಾಕೆ ನೋಟಿಸ್ ಅನ್ನ ಕೊಟ್ಟರು, ಯಾಕೆ ಉಚ್ಚಾಟನೆ ಮಾಡಿದ್ರು ಹೇಳೋದನ್ನು ವಿಸ್ತೃತವಾಗಿ ನಿನ್ನೆ ಪ್ರಶಾಂತ್ ಹೇಳಿದ್ದಾರೆ. ಆದ್ರೆ ರಮೇಶ್ ಜಾರಕಿಹೊಳಿ ಈಗ ಅದರ ಲೀಡ್ ಅನ್ನ ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ಅವ್ರನ್ನ ಉಚ್ಚಾಟನೆ ಮಾಡುವಂತ ಕ್ರಮಕ್ಕೆ ಹೈಕಮಾಂಡ್ ಬರ್ತಾವ? ಆ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕೆಂದ್ರೆ ರಾಜಕೀಯವಾಗಿರಬಹುದು, ಅವರ ಸಮುದಾಯವಾರು ಇರಬಹುದು, ಮತ್ತು ಹಿಂದೆ BJP ಸರ್ಕಾರ ಬರೋದಕ್ಕೆ ರಮೇಶ್ ಜಾರಕಿಹೊಳಿ ಅವರು ಯಾವ್ಯಾವ ಕಸರತ್ತುಗಳನ್ನ ಮಾಡಿದ್ರು.
Yes, it is not logical. Hmm
ಯಾವ ಯಾವ ಯಾವ್ಯಾವ ಸರ್ಕಸ್ಗಳನ್ನ ಮಾಡಿದ್ರು ಮತ್ತು ಮುಂಬೈ ಕರ್ನಾಟಕ ಮತ್ತು ಅವರಿಗೆ ದೇವೇಂದ್ರ ಫಡ್ನವೀಸ್ ಜೊತೆ ಇರುವಂತಹ ರಾಜಕೀಯ ಸಂಪರ್ಕ ಮತ್ತು ಸಂಬಂಧ ಇದೆಲ್ಲವೂ ಕೂಡ ಬಹಳ ಗಮನಿಸಬೇಕಾದ ಅಂಶ. ಯತ್ನಾಳ್ ಅವರು ಕಳೆದ ಆ ಎರಡು ವರ್ಷಗಳಿಂದ ಕೊಡ್ತಾ ಇರುವಂತದ್ದು ಬರೀ ಹೇಳಿಕೆಗಳೇ ಆಗಿದ್ವು. ಸರಿಯ ತಪ್ಪು ಅವರವರ ಅವರು ಪಾರ್ಟಿ ಅದನ್ನು ನಿರ್ಧಾರ ಮಾಡಿದೆ ಮತ್ತು ನಿರ್ಣಯವನ್ನು ಕೂಡ ಕೈಗೊಂಡೇ ಆಗಿದೆ. ಹೀಗಾಗಿ ರಮೇಶ್ ಜಾರಕಿಹೊಳಿ ಅವರಿಗೆ ನೀವು ಏಕಾಏಕಿ ನೋಟಿಸ್ ಅನ್ನ ಕೊಟ್ಟು ಹೊರಗಡೆ ಹಾಕುವಂತ ಸಾಧ್ಯತೆಗಳು ತೀರಾ ಕಡಿಮೆ. ಹೀಗಾಗಿ ಅವರಿಗೆ ಹೈಕಮಾಂಡ್ ನಾಯಕರು ಮತ್ತೆ ಯಾರಾದರೂ ಕರೆದು ಸಂಧಾನ ಮಾಡುವಂತ ಪ್ರಕ್ರಿಯೆಗೆ ಮುಂದಾಗ್ತಾರ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.